ಈಗ ಮಾರುತ ಸಿನಿಮಾ ಫಸ್ಟ್ ನನಗೆ ಇಷ್ಟ ಆಗಿದ್ದು ಎಸ್ ನಾರಾಯಣ್ ಸರ್.
ಹ್ಮ್.
ಅವ್ರ ಸಿನಿಮಾ ಎಲ್ಲ ನೋಡ್ಕೊಂಡು ನಾನು ಬಂದೆ, ನೋಡ್ಕೊಂಡು ಬಂದಿದ್ದೀನಿ.
ಹಾ, ಹೌದು. ಡೈರೆಕ್ಷನ್ ಅವರೇ ಮಾಡ್ತಿರೋದು. ಹಾ.
ಅವ್ರ ಸಿನಿಮಾದಲ್ಲಿ ನನ್ನ ಆಲ್ ಟೈಮ್ ಫೇವ್ರೇಟು ವೀರಪ್ಪ ನಾಯಕ.
ಹ್ಮ್ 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 ಹ್ಮ್.
ಆ Content, Vishnu sir getup, cinema S Narayan sir ಮಾಡಿದ್ದು ಪ್ರೊಡಕ್ಷನ್ದು ಆರ್ಟ್ಸ್ ಆಫ್ ಆ ಸಿನಿಮಾ ಸೂಪರ್ ಆಗಿತ್ತು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ತುಂಬ ನನಗಿಷ್ಟ ಅವರು ಡೈರೆಕ್ಷನ್ ಫಿಲಮ್ಗಳು.
ಹ್ಮ್ ಹ್ಮ್ ಹ್ಮ್.
ಅವ್ರ ಜೊತೆ ನನಗೊಂದು ಚಾನ್ಸ್ ಸಿಕ್ತು ಪ್ರೊಡಕ್ಷನ್ ಮಾಡೋಕ್ಕೆ. ಕೆ ಮಂಜು ಸರ್ ಜೊತೆ ಸೇರ್ಕೊಂಡು ನಾನು ಈ ಪಿಕ್ಚರು ಈಶಾ ಪ್ರೊಡಕ್ಷನ್ ಅಂತ ಒಂದು ಬ್ಯಾನರ್ ಮಾಡಿ ಅದ್ರಲ್ಲಿ ಮಾಡ್ತಾರೆ first cinema.
ಹಾ ಹಾ ಹಾ. Okay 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 super sir.
Narayan sir director ಅಂದರೆ ತುಂಬ ಅವ್ರದ್ದು ಐವತ್ತೊಂದನೇ ಸಿನಿಮಾ ಇದು, ನಂದು ಇಪ್ಪತ್ತೊಂದನೇ ಸಿನಿಮಾ ಇದು.
ಹ್ಮ್. ಹೌದು ಹೌದು ಹೌದು. ಹ್ಮ್ ಹ್ಮ್.
ತುಂಬ ಖುಷಿ ಆಯಿತು ಸರ್ ಜೊತೆ ಮಾಡೋಕ್ಕೆ.
ಹ್ಮ್.
ಮಾರುತ ಟೈಟ್ಲ್ ಅವರೇ ಹೇಳಿದ್ದು, ಸರ್ ಹೇಳಿದ್ದು. ಅವ್ರು ಹೇಳಿದ ತಕ್ಷಣ ನನಗೆ ಕ್ಯಾಚ್ ಆಯಿತು.
ಹ್ಮ್.
ಈ ಸಿನಿಮಾದಲ್ಲಿ ಏನಂದರೆ ಒಂದು ಕಂಟೆಂಟು, ಅವ್ರು ತೊಗೊಂಡಿರೋ ಕಂಟೆಂಟ್, ಸಾರ್ ಹೇಳಿರೋ ಕಂಟೆಂಟು ಈ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತೇನು ಪ್ರೆಸೆಂಟ್ ನಡೀತಾ ಇದೆಯಲ್ಲ ಅದ್ರ ಬಗ್ಗೆ ಇತ್ತು.
ಓಕೆ. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ತುಂಬ ನ್ಯಾಚುರಲ್ ಆಗಿತ್ತು.
ಹ್ಮ್.
ನಾವು ಕಮರ್ಷಿಯಲ್ ಅಂತ ಏನೇ ಮಾತಾಡಿದ್ರೂ ಕಂಟೆಂಟು ಇರಬೇಕು ಅದರಲ್ಲಿ.
ಹೌದೌದು, ಕಂಟೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಈ ಕಂಟೆಂಟ್ ಸಿನಿಮಾ ಇದು.
ಹೌದು.
ಇದರಲ್ಲಿ ಮೈನಾಗಿ ಏನಂದರೆ ಸಿನಿಮಾ ಸ್ಟಾರ್ಟ್ ಆಗಬೇಕಂದ್ರೆ ಬೇರೆ ಮೂಡಲ್ಲಿ ಇತ್ತು, ಇದು ಒಂದು ಸ್ಟಾರ್ ಕ್ಯಾಸ್ಟಲ್ಲಿ ಇತ್ತು.
ಹ್ಮ್. ಹ್ಮ್ ಹ್ಮ್.
ಎಲ್ಲ ಫೈನಲ್ ಆದಾಗ ನಮಗೆ ಈ ಸಿನಿಮಾದಲ್ಲಿ ಫಸ್ಟ್ ನಾನು thanks, ತುಂಬ thanks ಹೇಳ, ದೊಡ್ಡ thanks ಹೇಳ್ಬೇಕಾಗಿರೋದು ದುನಿಯಾ ವಿಜಯ್ ಸರ್ಗೆ.
ಹ್ಮ್. ಹ್ಮ್.
ಅವ್ರು ದೇವ್ರ ಥರ ಬಂದರು ನಮ್ಮ ಫಿಲಮ್ಗೆ.
ಓಕೆ ಓಕೆ.
ಅವ್ರು ಬಂದಮೇಲೆ ಕಲರ್ ಚೇಂಜ್ ಆಯಿತು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸಿನಿಮಾದಲ್ಲಿ ಸವದತ್ತಿ ಯಲ್ಲಮ್ಮ ದೇವಸ್ಥಾನದಲ್ಲಿ ಒಂದು ಸಾಂಗ್ ಇದೆ.
Okay okay.
Savadatti Yellamma ದೇವರೇ ಬಂದರು ನಮ್ಮ ಫಿಲಮಲ್ಲಿ. ಮಾರುತ ಟೈಟ್ಲು ದೇವ್ರದ್ದೇ ಇದೆ.
ಹಾ ಹಾ ಹಾ. ಹೌದು ಹೌದು ಹೌದು.
ಇದೆಲ್ಲ ಆಶೀರ್ವಾದ, ಈ ಕಂಟೆಂಟು.
ದೇವರಾಜ್. ಹ್ಮ್.
ತಿರ್ಗಾ ವಿಜಯ್ ಸರ್ಗೆ ಒಂದು thanks ಹೇಳ್ತೀನಿ ಸಿನಿಮಾದಲ್ಲಿ ಮಾಡಿದ್ದಕ್ಕೆ.
ಹ್ಮ್ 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 ಹ್ಮ್.
ಅವ್ರ ಫ್ಯಾನ್ಸಿಗೆ ಫುಲ್ಫಿಲ್ ಆಗೋಂಥ ಸಬ್ಜೆಕ್ಟ್ ಇದು.
ಹ್ಮ್. ಹ್ಮ್ ಹ್ಮ್. Okay okay.
ಶುಕ್ರವಾರ ಫಿಲಮ್ ನೋಡಿದಾಗ ಖುಷಿ ಆಗುತ್ತೆ.
ಹ್ಮ್ ಹ್ಮ್. Okay okay.
Vijay ಸರೇ ಇಷ್ಟಪಡೋಂಥ ಈ ಕ್ಯಾರೆಕ್ಟ್ರು. ಈ ಜೊತೆ ಏನಂದರೆ ಹೊಸ ವಿಷಯ, ಇದು ಟೂ ರೆಡಿ ಆಗಿದೆ.
ಹಾ ಹಾ. ಹ್ಮ್ ಹ್ಮ್.
ಮಾರುತ two ರೆಡಿ ಆಗಿದೆ.
Okay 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 already ಅದು ರೆಡಿ ಆಗ್ಬಿಟ್ಟಿದೆ.
ಸರ್ ಲೈನ್ ಹೇಳಿದ್ರು, ಸೂಪರ್ ಆಗಿದೆ ಲೈನು.
ಓ ಸೂಪರ್ ಸರ್. ಹಾ ಹಾ ಹಾ.
ಇದು ರಿಲೀಸ್ ಆದಮೇಲೆ ಅದು ಅದು ಸ್ಕ್ರಿಪ್ಟ್ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ, ಟೂ ಸ್ಟಾರ್ಟ್ ಆಗುತ್ತೆ.
ಹಾ ಹಾ. ಹ್ಮ್.
ಎಲ್ಲರಿಗೂ ಇಷ್ಟ ಆಗುವಂಥ ಸಿನಿಮಾ ಇದು.
ಹ್ಮ್, ಖಂಡಿತ ಸರ್, ಒಳ್ಳೇದಾಗ್ಲಿ.
Thank you,
ಸೊ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇಪ್ಪತ್ತೊಂದು ಸಿನಿಮಾಗಳಿಗೆ ಪ್ರೊಡ್ಯೂಸ್ ಮಾಡಿ ಕೆ- ಎಷ್ಟೊಂದು ಜನಗಳಿಗೆ ನೀವು ಅನ್ನದಾತರಾಗಿದ್ದೀರಾ. ಇದೇ ರೀತಿ ಇನ್ನೂ ಹತ್ತು ಹಲವಾರು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿ ಅಂತ ಹೇಳ್ತಾ ನಿಮ್ಮ ಮಾರುತ ಸಿನಿಮಾಗೆ ನನ್ನ ಕಡೆಯಿಂದ all the best and thank you sir.
thank you, thank you.
Yes ವೀಕ್ಷಕರೇ, ನೋಡಿದ್ರಿ ಅಲ್ಲ, Ramesh Yadav ಸರ್ ನಮ್ಮ ಜೊತೆಗಿದ್ರು. ಹೌದು, ಚಿತ್ರದಲ್ಲಿ ಪ್ರೊಡ್ಯೂಸರ್ ಪಾತ್ರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲ ರೆಡಿ ಇದ್ರೂ ನಮ್ಮ ಹತ್ರ ಪ್ರೊಡ್ಯೂಸಿಂಗ್ ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನಾವು ಚಿತ್ರಗಳನ್ನಾಗಿರ್ಬೋದು ಅಥವಾ ಒಂದು ಚಿಕ್ಕ ಆಲ್ಬಮ್ ಸಾಂಗ್ನ ಕೂಡ ಮಾಡೋದಕ್ಕೂ ಆಗಲ್ಲ. ಎಸ್, ಹಾಗೆ ಇದೇ ರೀತಿ ಮತ್ತೆ ನಾನು ಇನ್ನೊಂದು ಪಾಡ್ಕಾಸ್ಟ್ ಅಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿ ತನಕ ನೋಡ್ತೀರಿ. Thank you so much.